ಕಾಶ್ಮೀರ ಕಣಿವೆಯಲ್ಲಿ ಉಗ್ರರ ಹಟ್ಟಹಾಸಕ್ಕೆ ಪ್ರತೀಕಾರವಾಗಿ ಭಾರತ ಸರ್ಕಾರ ಹಲವಾರು ರಾಜತಾಂತ್ರಿಕ ಕ್ರಮಗಳನ್ನು ತೆಗೆದುಕೊಂಡಿದೆ. ಅದರಲ್ಲಿ ರಾಯಭಾರ ಕಚೇರಿಗಳನ್ನು ಮುಚ್ಚುವಂಥದ್ದು, ಪಾಕಿಸ್ತಾನದವರಿಗೆ ಭಾರತಕ್ಕೆ ಬರಲು ವೀಸಾವನ್ನು ಕೊಡದೇ ಇರುವಂಥದ್ದು, ಭಾರತದಲ್ಲಿ ಇರುವಂತಹ ಪಾಕಿಸ್ತಾನಿಯರು ತಕ್ಷಣವೇ ಈ ದೇಶವನ್ನು ಬಿಟ್ಟು ಹೋಗುವಂಥದ್ದು, ಸಿಂಧೂ ನದಿಯ ನೀರಿನ ಬಳಕೆಯ ಒಪ್ಪಂದವನ್ನು ಅಮಾನತುಗೊಳಿಸಿರುವಂಥದ್ದು ಕೂಡ ಬಹುಮುಖ್ಯವಾಗಿ ಸೇರಿದೆ. ಸಿಂಧೂ ನದಿಯ ನೀರಿನ ಬಳಕೆಯ ಒಪ್ಪಂದದ ಕುರಿತಂತೆ ನಾವಿವತ್ತು ನೋಡೋದಾದರೆ, ಪ್ರಪಂಚದ ಐವತ್ತು ಅತಿ ದೊಡ್ಡ ನದಿಗಳ ಪೈಕಿ ಸಿಂಧೂ ನದಿ ಅಥವಾ ಇಂಡಸ್ ವ್ಯಾಲಿ ರಿವರ್ ಅನ್ನೋದು ಕೂಡ ಒಂದು. ಕ್ರಿಸ್ತಪೂರ್ವ ಮೂರು ಸಾವಿರದ ಮುನ್ನೂರರ ಸಿಂಧೂ ನದಿ ನಾಗರಿಕತೆ ಅಂತ ನಾವು ಏನು ಹೇಳ್ತೇವೋ, ಹರಪ್ಪ ಮೊಹೆಂಜೊದಾರೋ ನಾಗರಿಕತೆ ಅನ್ನುವಂಥದ್ದು ಕೂಡ ಇದೇ ಬಯಲಿನಲ್ಲಿ ಕಂಡು ಬಂದಿದ್ದಂಥದ್ದು. ಸಿಂಧೂ ನದಿ ಹುಟ್ಟೋದು ಟಿಬೆಟ್ನ ಕೈಲಾಸ ಪರ್ವತದ ಈಶಾನ್ಯ ಭಾಗದಲ್ಲಿ. ಅಲ್ಲಿ ಹುಟ್ಟುವಂತಹ ಸಿಂಧು ನದಿ ಕಾಶ್ಮೀರದ ಮೂಲಕ ಲಡಾಖ್ಗೆ ಬಂದು ಅಲ್ಲಿಂದ ಕರಾಚಿಯನ್ನು ಸೇರ್ತದೆ. ಕರಾಚಿಯಲ್ಲಿ ಅದು ಅರೇಬಿಯನ್ ಸಮುದ್ರವನ್ನು ಸೇರಿಕೊಳ್ತದೆ. ಪ್ರಾಚೀನ ಕಾಲದಿಂದಲೂ ಸಿಂಧೂ ನದಿಯ ನೀರಿನ ಬಳಕೆಯ ಬಗ್ಗೆ ವಿಚಾರಗಳು ಲಭ್ಯ ಇವೆ. ಬ್ರಿಟಿಷರು ಭಾರತವನ್ನು ಆಳ್ತಾ ಇದ್ದಂತಹ ಸಂದರ್ಭದಲ್ಲಿ ಸಾವಿರದ ಎಂಟುನೂರ ಐವತ್ತರ ಹೊತ್ತಿಗೆ ಸಿಂಧೂ ನದಿಗೆ ಇದ್ದಂತಹ ಹಳೆಯ ಕಾಲುವೆಗಳನ್ನೆಲ್ಲ ನವೀಕರಣ ಮಾಡ್ತಾರೆ, ಹೊಸ ಕಾಲುವೆಗಳನ್ನು ಕಟ್ತಾರೆ ಮತ್ತು ಅನೇಕ ಆಧುನಿಕತೆಗಳನ್ನು ಅಳವಡಿಸಿ ಆ ನದಿಯ ನೀರು ಮತ್ತಷ್ಟು ಉಪಯೋಗಕ್ಕೆ ಬರುವಂತೆ ಮಾಡ್ತಾರೆ. ಈ ನದಿ ನೀರಿನ ವಿವಾದ ಯಾವಾಗ ಶುರುವಾಗ್ತದೆ ಅಂತಂದರೆ ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಭಾರತ ಮತ್ತು ಪಾಕಿಸ್ತಾನ ವಿಭಜನೆಯಾದಾಗ. ವಿಭಜನೆಯಾದಂತಹ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಹಣಕಾಸಿನ ನೆರವನ್ನು ಕೂಡ ಇತರೆಯವುಗಳ ಜೊತೆಗೆ ಕೊಡಲಾಗ್ತದೆ. ಹಾಗೆಯೇ ಈ ಸಿಂಧೂ ನದಿಯ ನೀರಿಗೆ ಸಂಬಂಧಪಟ್ಟಂತೆ ಸ್ಥಾಯಿ ಒಪ್ಪಂದವೊಂದು ಕೂಡ ಆಗಿರ್ತದೆ. ಆ ಸ್ಥಾಯಿ ಒಪ್ಪಂದದ ಅನುಸಾರವಾಗಿ ಸಾವಿರದ ಒಂಬೈನೂರ ನಲವತ್ತ ಎಂಟರ ಏಪ್ರಿಲ್ ಒಂದನೇ ತಾರೀಕಿನಂದು ಸಿಂಧೂ ನದಿಯ ಕಾಲುವೆಯಲ್ಲಿ ಹರಿಯುತ್ತಿದ್ದ ನೀರನ್ನು ಭಾರತ ಸರ್ಕಾರ ನಿಲ್ಲಿಸ್ಬಿಡ್ತದೆ. ಆ ಕುರಿತಂತೆ ಪಾಕಿಸ್ತಾನ ಮಾತುಕತೆಯನ್ನು ನಡೆಸ್ತದೆ. ಸಾವಿರದ ಒಂಬೈನೂರ ನಲವತ್ತ ಎಂಟರ ಮೇ ನಾಲ್ಕನೇ ತಾರೀಕಿನಂದು ಅಂತರ ಡೊಮಿನಿಯನ್ ಒಪ್ಪಂದಗಳು ಆಗ್ತದೆ. ಅದರ ಅನುಸಾರವಾಗಿ ವಾರ್ಷಿಕವಾಗಿ ಹಣ ಕೊಟ್ಟಿದ್ದಕ್ಕೆ ಪ್ರತಿಯಾಗಿ ನೀರನ್ನು ಕೊಡುವಂಥದ್ದು ಆಗಿರ್ತದೆ. ಸಿಂಧೂ ನದಿಯ ನೀರಿನ ಹಂಚಿಕೆಯ ಬಗ್ಗೆ ಮಾತುಕತೆಗಳು, ಚರ್ಚೆ, ವಿವಾದಗಳು ಆಗಿದ್ದಂಗೆ ಎರಡೂ ರಾಷ್ಟ್ರಗಳ ನಡುವೆ ನಡೀತಾನೆ ಇರ್ತವೆ. ಅಂತಹ ಸಂದರ್ಭದಲ್ಲಿ ಅಮೆರಿಕದ ಪರಮಾಣು ಶಕ್ತಿ ಆಯೋಗದ ನಿವೃತ್ತ ಅಧ್ಯಕ್ಷ ಹಾಗೆಯೇ ಟೆನ್ನೆಸ್ಸೀ ಕಣಿವೆ ಪ್ರಾಧಿಕಾರದ ನಿವೃತ್ತ ಅಧ್ಯಕ್ಷರೂ ಆಗಿದ್ದಂತಹ ಡೇವಿಡ್ ಲಿಲಿಯೆಂಥಲ್ ಅನ್ನುವಂತಹ ವ್ಯಕ್ತಿ ವರ್ಲ್ಡ್ ಬ್ಯಾಂಕ್ ನೇತೃತ್ವದಲ್ಲಿ ಉಭಯ ರಾಷ್ಟ್ರಗಳು ಕೂಡ ಸೇರಿ ನದಿ ನೀರಿನ ಹಂಚಿಕೆಯ ಬಗ್ಗೆ ಒಪ್ಪಂದವನ್ನು ಮಾಡಿಕೊಳ್ಬೋದು ಅನ್ನುವಂತಹ ಒಂದು ಸಲಹೆಯನ್ನು ನೀಡ್ತಾರೆ. ಆಗ ವರ್ಲ್ಡ್ ಬ್ಯಾಂಕ್ನ ಅಧ್ಯಕ್ಷ ಆಗಿದ್ದಂಥವರು ಯುಜೇನ್ ಬ್ಲಾಕ್.
ಯುಜೈನ್ ಬ್ಲಾಕ್ ಅವರು ಈ ರೀತಿ ಎರಡೂ ರಾಷ್ಟ್ರಗಳು ಕೂಡ ಸಿಂಧೂ ನದಿಯ ನೀರಿನ ಹಂಚಿಕೆಯ ಬಗ್ಗೆ ಮಾತುಕತೆಯನ್ನು ನಡೆಸಿ ಒಪ್ಪಂದವನ್ನು ಮಾಡಿಕೊಳ್ಬೇಕು ಅನ್ನುವ ಪ್ರಸ್ತಾಪವನ್ನು ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಕೊಡ್ತಾರೆ. ಆರು ವರ್ಷಗಳ ಕಾಲ ಮಾತುಕತೆಗಳು ನಡೀತವೆ. ಕೊನೆಗೆ ಸಾವಿರದ ಒಂಬೈನೂರ ಅರವತ್ತರ ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕಿನಂದು ಕರಾಚಿಯಲ್ಲಿ ಸಿಂಧೂ ನದಿಯ ನೀರಿನ ಹಂಚಿಕೆಯ ಬಗ್ಗೆ ಒಪ್ಪಂದ ಆಗ್ತದೆ. ಆ ಒಪ್ಪಂದಕ್ಕೆ ಸಹಿ ಹಾಕಿದ್ದಂಥವರು ಭಾರತದ ಪ್ರಧಾನಿಯಾಗಿದ್ದ ಜವಾಹರ್ಲಾಲ್ ನೆಹರೂರವರು, ಪಾಕಿಸ್ತಾನದ ಅಧ್ಯಕ್ಷ ಆಗಿದ್ದಂತಹ ಫೀಲ್ಡ್ ಮಾರ್ಷಲ್ ಮೊಹಮ್ಮದ್ ಅಯೂಬ್ ಖಾನ್ ಅನ್ನುವಂಥವರು. ಒಪ್ಪಂದದ ಅನುಸಾರ ಪಶ್ಚಿಮದ ನದಿಗಳಾದ ಸಿಂಧೂ, ಜೇಲಂ ಮತ್ತು ಜೆನಾಬ್ ನದಿಗಳಿಂದ ನೀರನ್ನು ಪಾಕಿಸ್ತಾನಕ್ಕೂ ಕೂಡ ಕೊಡಬೇಕಾಗುವಂಥದ್ದು ಇರ್ತದೆ. ಹಾಗೆಯೇ ಪೂರ್ವದ ನದಿಗಳಾದ ರಾವಿ, ಬಿಯಾಸ್ ಮತ್ತು ಸಟ್ಲೆಜ್ ನದಿಗಳ ಮೇಲೆ ಸಂಪೂರ್ಣವಾದ ಅನಿಯಂತ್ರಿತ ಅಧಿಕಾರ ಭಾರತಕ್ಕೆ ಸೇರಿದ್ದು ಆಗಿರ್ತದೆ. ಪಾಕಿಸ್ತಾನಕ್ಕೂ ನೀರಿನ ಪಾಲು ಕೊಡಬೇಕಾದಂಥ ಸಿಂಧೂ ನದಿಗೆ ತರ್ಬೆಲಾ ಅಣೆಕಟ್ಟೆ ಮತ್ತು ಜೇಲಂ ನದಿಗೆ ಮಾಂಗ್ಲಾ ಅಣೆಕಟ್ಟೆಯನ್ನು ಕಟ್ಟುವುದಕ್ಕೂ ಕೂಡ ವರ್ಲ್ಡ್ ಬ್ಯಾಂಕ್ ಆ ಸಮಯದಲ್ಲಿ ಹಣಕಾಸು ನೆರವನ್ನು ಕೊಡ್ತದೆ. ಆ ಒಪ್ಪಂದದ ಅನುಸಾರವೇ ಸಿಂಧೂ ನದಿಯ ನೀರು ಪಾಕಿಸ್ತಾನಕ್ಕೆ ಹೋಗ್ತಾ ಇರ್ತದೆ. ಅಂತಹ ಸಂದರ್ಭದಲ್ಲೇ ಸಿಂಧೂ ನದಿಗೆ ಕಾಶ್ಮೀರದ ಕಿಶನ್ ಗಂಗಾ ಅಣೆಕಟ್ಟೆಯನ್ನು ಮತ್ತು ಜೆನಾಬ್ ನದಿಗೆ ರಾಟ್ಲೆ ಜಲವಿದ್ಯುತ್ ಯೋಜನೆಯನ್ನು ಭಾರತ ಸರ್ಕಾರ ಕೈಗೊಳ್ತದೆ. ಅದಕ್ಕೆ ಸಿಂಧೂ ನದಿಯ ಒಪ್ಪಂದದ ಅನುಸಾರ ಭಾರತ ಸರ್ಕಾರ ಈ ಯೋಜನೆಗಳನ್ನು ಅನುಷ್ಠಾನ ತರುವುದಕ್ಕೆ ಆಗೋದಿಲ್ಲ ಅನ್ನುವ ಆಕ್ಷೇಪಗಳನ್ನು ಪಾಕಿಸ್ತಾನ ಎತ್ತುತ್ತೆ. ವರ್ಲ್ಡ್ ಬ್ಯಾಂಕ್ನ ಮುಂದಕ್ಕೆ ವಿವಾದವನ್ನು ತೆಗೆದುಕೊಂಡು ಹೋಗ್ತದೆ. ವಿಶ್ವ ಬ್ಯಾಂಕ್ ಭಾರತ ತೆಗೆದುಕೊಂಡಿರುವ ಯೋಜನೆಗಳಿಗೆ ಹಸಿರು ನಿಶಾನೆಯನ್ನು ತೋರಿಸ್ತದೆ. ಸಿಂಧೂ ನದಿಯ ಒಟ್ಟು ನೀರಿನಲ್ಲಿ ಶೇಕಡ ಇಪ್ಪತ್ತರಷ್ಟು ಮಾತ್ರವೇ ಭಾರತಕ್ಕೆ ಸೇರಿದ್ರೆ ಉಳಿಕೆ ಎಂಬತ್ತು ಪರ್ಸೆಂಟ್ ನೀರು ಪಾಕಿಸ್ತಾನಕ್ಕೆ ಸೇರ್ತದೆ. ಸಿಂಧೂ ನದಿಯಲ್ಲಿ ಶೇಕಡ ಎಂಬತ್ತರಷ್ಟು ನೀರಿನ ಪಾಲನ್ನು ಹೊಂದಿರುವಂತಹ ಪಾಕಿಸ್ತಾನದಲ್ಲಿ ಹದಿನಾರು ಮಿಲಿಯನ್ ಹೆಕ್ಟೇರ್ಗಳಷ್ಟು ಭೂಮಿಯಲ್ಲಿ ಕೃಷಿಯನ್ನು ಈ ನೀರನ್ನೇ ಅವಲಂಬಿಸಿ ಮಾಡಲಾಗ್ತಾ ಇದೆ. ಪ್ರಮುಖ ಪ್ರಮುಖವಾಗಿ ಗೋಧಿ, ಭತ್ತ ಮತ್ತು ಕಬ್ಬನ್ನು ಬೆಳೆಯಲಾಗ್ತಿದೆ. ಸಿಂಧೂ ನದಿಯ ಜಲಾನಯನ ಪ್ರದೇಶದ ವ್ಯಾಪ್ತಿಯಲ್ಲೇ ಕರಾಚಿ, ಲಾಹೋರ್ ಮತ್ತು ಮಲ್ತಾನ್ ಅನ್ನುವಂತಹ ಪ್ರಮುಖ ನಗರಗಳು ಇವೆ. ಪಾಕಿಸ್ತಾನದ ಒಟ್ಟು ಜನಸಂಖ್ಯೆಯಲ್ಲಿ ಶೇಕಡ ಅರವತ್ತೊಂದರಷ್ಟು ಜನಸಂಖ್ಯೆ ಇರುವಂಥದ್ದು ಈ ಸಿಂಧೂ ನದಿಯ ಪಾತ್ರದಲ್ಲೇ ಆಗಿದ್ದು, ಅವರ ಕುಡಿಯುವ ನೀರಿಗೆ ಬಳಸಲಾಗ್ತಾ ಇರುವುದು ಸಿಂಧೂ ನದಿಯ ನೀರೇ ಆಗಿದೆ. ಅಂದರೆ ಅತಿ ಹೆಚ್ಚು ಪಾಕಿಸ್ತಾನದ ಜನರಿಗೆ ಕುಡಿಯುವ ನೀರು ಲಭ್ಯ ಆಗ್ತಾ ಇರುವಂಥದ್ದು ಸಿಂಧೂ ನದಿಯಿಂದ. ಜಲವಿದ್ಯುತ್ ಉತ್ಪಾದನಾ ಕೇಂದ್ರಗಳು ಕೂಡ ಸಿಂಧೂ ನದಿಯ ನೀರನ್ನೇ ಅವಲಂಬಿಸಿ ಇದೆ. ಒಟ್ಟಾರೆಯಾಗಿ ಪಾಕಿಸ್ತಾನದ ಶೇಕಡ ಇಪ್ಪತ್ತ ಐದರಷ್ಟು ಜಿ ಡಿ ಪಿ ಸಿಂಧೂ ನದಿಯ ನೀರಿನ ಆಶ್ರಯದಲ್ಲೇ ಆಗ್ತಾ ಇರುವಂಥದ್ದು ಆಗಿದೆ.
ಈಗ ಈ ನೀರನ್ನು ಒಪ್ಪಂದದ ಅನುಸಾರ ಕೊಡೋದಿಲ್ಲ, ಒಪ್ಪಂದವನ್ನು ಅಮಾನತಿನಲ್ಲಿ ಇಡ್ತೇನೆ ಅನ್ನುವಂತಹ ಮಾತನ್ನು ಕೇಂದ್ರ ಸರ್ಕಾರ ಹೇಳಿರುವುದರಿಂದಾಗಿ ಪಾಕಿಸ್ತಾನದಲ್ಲಿ ಇದರ ದುಷ್ಪರಿಣಾಮವಾಗಿ ಕೃಷಿಯಲ್ಲಿ ಇಳಿಕೆ ಆಗ್ತದೆ, ಹಾಗೆ ನಿರುದ್ಯೋಗ ಸಮಸ್ಯೆ ಬಿಗಡಾಯಿಸ್ತದೆ, ಕುಡಿಯುವ ನೀರಿನ ಸಮಸ್ಯೆ ಭೀಕರತೆಯನ್ನು ಕಂಡುಕೊಳ್ತದೆ, ವಿದ್ಯುತ್ ಉತ್ಪಾದನೆ ಅಲ್ಲಿ ಸ್ಥಗಿತಗೊಳ್ತದೆ. ಇದರ ಒಟ್ಟಾರೆ ಪರಿಣಾಮವಾಗಿ ಪಾಕಿಸ್ತಾನದ ಆರ್ಥಿಕತೆಯ ಮೇಲೆ ದೊಡ್ಡ ಪೆಟ್ಟು ಸಿಂಧೂ ನದಿಯ ನೀರು ಲಭ್ಯ ಆಗದೆ ಹೋದಾಗ ಆಗುವಂಥದ್ದು ಹಾಗೆ ಆಗುತ್ತೆ. ಎರಡು ಸಾವಿರದ ಒಂದರಲ್ಲಿ ಉಗ್ರರು ಸಂಸತ್ ಮೇಲೆ ದಾಳಿಯನ್ನು ಮಾಡಿದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ ದಾಳಿಯಾಗಿತ್ತು. ಅಂತಹ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ನದಿ ನೀರಿನ ಒಪ್ಪಂದವನ್ನು ಅಮಾನತುಗೊಳಿಸುವಂತಹ ವಿಚಾರವನ್ನು ತೆಗೆದುಕೊಂಡಿರಲಿಲ್ಲ, ಬದಲಿಗೆ ಬೇರೆಯದೇ ಆದ ಕ್ರಮಗಳನ್ನು ತೆಗೆದುಕೊಂಡಿತ್ತು. ಆದರೆ ಇದೇ ಮೊದಲ ಸಲ ನೀರಿನ ಹಂಚಿಕೆಯ ಒಪ್ಪಂದವನ್ನು ಅಮಾನತಿನಲ್ಲಿ ಇಡುವಂತಹ ನಿರ್ಧಾರವನ್ನು ತೆಗೆದುಕೊಳ್ಳುವ ಮೂಲಕ ಪಾಕಿಸ್ತಾನದ ಉಗ್ರಗಾಮಿ ಧೋರಣೆಗೆ ದೊಡ್ಡ ಪೆಟ್ಟನ್ನು ನೀಡಿದೆ ಅನ್ನುವ ವಿಶ್ಲೇಷಣೆಯನ್ನೇ ಎಲ್ಲರೂ ಮಾಡ್ತಾ ಇದ್ದಾರೆ. ಆದರೆ ಹೀಗೆ ಅಂತಾರಾಷ್ಟ್ರೀಯ ನದಿ ನೀರಿನ ಹಂಚಿಕೆಯ ಒಪ್ಪಂದಗಳನ್ನು ಅಮಾನತು ಮಾಡ್ಬೋದಾ ಅನ್ನುವ ಪ್ರಶ್ನೆಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎದ್ದು ನಿಲ್ತವೆ. ಅದರಲ್ಲೂ ವಿಯೆನ್ನಾ ಸಮಾವೇಶದಲ್ಲಿ ತೆಗೆದುಕೊಂಡಿರುವಂಥ ಅಂತಾರಾಷ್ಟ್ರೀಯ ಜಲ ವಿವಾದಗಳ ಬಗೆಗಿನ ನಿರ್ಣಯಗಳು ಏನಿದೆಯೋ ಅದರ ಅನುಸಾರ ಈಗ ಭಾರತ ಸರ್ಕಾರ ಸಿಂಧೂ ನದಿಯ ನೀರಿನ ಹಂಚಿಕೆಯನ್ನು ಒಪ್ಪಂದದ ಅನುಸಾರ ಪಾಕಿಸ್ತಾನಕ್ಕೆ ಕೊಡೋದಿಲ್ಲ ಅನ್ನುವುದು ಎಷ್ಟರ ಮಟ್ಟಿಗೆ ಮಾನ್ಯತೆಯನ್ನು ಪಡೆದುಕೊಳ್ತದೆ ಅನ್ನುವಂತಹ ಪ್ರಶ್ನೆಗಳು ಎದುರಾಗಿ ನಿಲ್ತವೆ ಅನ್ನೋದು ನಿಜವಾಗಿದ್ದರೂ ಕೂಡ, ಪಾಕಿಸ್ತಾನದ ಪ್ರೇರಣೆಯಿಂದಲೇ ಭಾರತದಲ್ಲಿ ಉಗ್ರಗಾಮಿತ್ವವನ್ನು ಮತ್ತೆ ಮತ್ತೆ ಹೆಚ್ಚಾಗಿ ಮಾಡುವ ಮೂಲಕ ದೇಶದಲ್ಲಿ ಅಶಾಂತಿಯನ್ನು ಮೂಡಿಸ್ತಾ ಇರುವುದಕ್ಕೆ ಕಾರಣವಾಗಿರುವುದರ ಪ್ರತೀಕಾರವಾಗಿ ಇಂತಹ ಕಠಿಣ ನಿರ್ಧಾರವನ್ನು ಕೈಗೊಳ್ತಾ ಇರುವಂತಹ ಕೇಂದ್ರ ಸರ್ಕಾರ ಮುಂದಿನ ದಿನಗಳಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಸೇರಿದಂತೆ ಅನೇಕ ಮಿಲಿಟರಿ ಕಾರ್ಯಾಚರಣೆಯನ್ನು ತೆಗೆದುಕೊಂಡು ಪಾಕಿಸ್ತಾನವನ್ನು ಭಯೋತ್ಪಾದಕ ರಾಷ್ಟ್ರ ಅಂತ ವಿಶ್ವದ ಎದುರು ಬೆತ್ತಲೆಗೊಳಿಸುವುದಕ್ಕೆ ಏನೇನು ಕ್ರಮಗಳನ್ನು ತೆಗೆದುಕೊಳ್ಳುತ್ತದೆ ಅನ್ನುವಂತಹ ಕುತೂಹಲಕಾರಿ ಘಟ್ಟದಲ್ಲಿ ಈಗ ಭಾರತ ಇದೆ. ನದಿ ನೀರು ಹಂಚಿಕೆಯ ಒಪ್ಪಂದದ ವಿಚಾರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಾನೂನು ತೊಡಕುಗಳಿಗೆ ಹೇಗೆ ಕಾರಣ ಆಗ್ಬೋದೋ ಅದೇ ರೀತಿಯಲ್ಲಿ ಭಾರತ ಸರ್ಕಾರ ನೆರೆಯ ನೇಪಾಳ ಮತ್ತು ಬಾಂಗ್ಲಾದೇಶದ ಜೊತೆಗೂ ಕೂಡ ನೀರಿನ ಒಪ್ಪಂದಗಳನ್ನು ಮಾಡಿಕೊಂಡಿದೆ.
ಆ ದೇಶಗಳು ಕೂಡ ಭಾರತದ ಮೇಲೆ ಯಾವಾಗಲಾದರೂ ನಮ್ಮ ನೀರಿನ ಹಂಚಿಕೆ ಒಪ್ಪಂದವನ್ನು ಭಾರತ ಸರ್ಕಾರ ಮುರಿದು ಬಿಡ್ಬೋದಾ ಅನ್ನುವ ಅನುಮಾನದಿಂದ ನೋಡಬೇಕಾದಂಥ ಸ್ಥಿತಿ ಕೂಡ ಬಂದು ನಿಂತಿದೆ ಅನ್ನುವ ಮಾತುಗಳನ್ನು ಕೂಡ ಹಲವು ವಿಶ್ಲೇಷಕರು ಹೇಳ್ತಾ ಇರುವುದರ ಬೆನ್ನಲ್ಲೇ, ಉಗ್ರಗಾಮಿತ್ವವನ್ನು ಅದಕ್ಕೆ ಬೆಂಬಲವನ್ನು ಕೊಡ್ತಾ ಇರುವಂತಹ ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನು ಕಲಿಸಬೇಕು ಅನ್ನುವ ಕಾರಣಕ್ಕಾಗಿ ಕಠಿಣ ನಿರ್ಧಾರವನ್ನು ಕೇಂದ್ರ ಸರ್ಕಾರ ಕೈಗೊಂಡಿದೆ ಅನ್ನುವ ಸಮರ್ಥನೆಗಳು ಕೂಡ ದೊರೀತಾ ಇವೆ. ಈ ಹಿಂದೆ ವಾಜಪೇಯಿಯವರು ಪ್ರಧಾನಿಯಾಗಿದ್ದಂತಹ ಸಂದರ್ಭದಲ್ಲಿ ಭಾರತದಿಂದ ಪಾಕಿಸ್ತಾನಕ್ಕೆ ಬಸ್ ವ್ಯವಸ್ಥೆಯನ್ನು ಕೂಡ ಮಾಡಿದರು. ಆನಂತರದಲ್ಲಿ ಆ ಬಸ್ ವ್ಯವಸ್ಥೆ ನಿಂತು ಹೋಗಿತ್ತು. ಕಾಲಾನಂತರದಲ್ಲಿ ಉಭಯ ರಾಷ್ಟ್ರಗಳ ನಡುವಣ ಘರ್ಷಣಾತ್ಮಕ ಸ್ಥಿತಿಗಳು ಮುಂದುವರೆದು ಈಗ ಪಾಕಿಸ್ತಾನದ ಪ್ರಜೆಗಳಿಗೆ ಭಾರತಕ್ಕೆ ಪ್ರವೇಶಿಸೋದಕ್ಕೆ ವೀಸಾ ಕೊಡೋದಿಲ್ಲ, ಪಾಕಿಸ್ತಾನದ ರಾಯಭಾರ ಕಚೇರಿಗಳು ಭಾರತದಲ್ಲಿ ಇರುವಂಥದ್ದು ಬೇಕಾಗೋದಿಲ್ಲ ಅನ್ನುವಂತಹ ರಾಜತಾಂತ್ರಿಕ ನಿಲುವನ್ನು ಕೂಡ ತೆಗೆದುಕೊಂಡಿರುವಂತಹ ಭಾರತ ಸರ್ಕಾರ ಈಗಾಗಲೇ ಪಾಕಿಸ್ತಾನದಲ್ಲಿ ಇದ್ದಂತಹ ಭಾರತದ ರಾಯಭಾರಿಗಳನ್ನೆಲ್ಲ ಕರೆಸ್ಕೊಂಡಿದೆ. ಮುಂದಿನ ದಿನಗಳಲ್ಲಿ ಸಿಂಧೂ ನದಿಯ ನೀರಿನ ಹಂಚಿಕೆಯನ್ನು ಹೇಗೆ ನಿಲ್ಲಿಸಿಬಿಡ್ತದೆ, ಅದು ಯಾವೆಲ್ಲ ರೀತಿಯ ಪರಿಣಾಮಗಳಿಗೆ ದಾರಿ ಮಾಡಿಕೊಡ್ತದೆ ಅಂತ ಕಾಯ್ದು ನೋಡಬೇಕಾಗುತ್ತೆ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.